Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನಪ್ಪ ಮಾಡ್ತಾಯಿದ್ದೀನಿ ಅಂತಂದು ಗೊತ್ತಾಗೈತಿ ನಿಮ್ಗಾಗಲೇ, ತಮ್ಮ ಎಲ್ಲ ನೋಡಿದ್ದೀರಾ. ಇವತ್ತು ನೂರು ಜನದ ಪಲಾವ್ ಮತ್ತು ಮೊಸರು ಬಾಜಿ ಆರ್ಡರ್ ಬಂದಿದೆ ನನಗೆ. ಹಾಗಾಗಿ ವೆಜ್ ಪಲಾವು ಮತ್ತು ಮೊಸರು ಬಾಜಿ ಕೂಡ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ನೂರು ಜನಕ್ಕೆ ಎಷ್ಟು ಮಾಡಬೇಕು, ಏನು ಎಷ್ಟು ಅಳತಿ ಏನು ಅಂತ ಎಲ್ಲ ಪರ್ಫೆಕ್ಟಾಗಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ವೆಜ್ ಪಲಾವ್ ನೂರು ಮಂದಿಗೆ ಆಗೋಷ್ಟು ಯಾವ ಥರ ಮಾಡೋದು ಏನಂತೆಲ್ಲ ಹೇಳ್ತೀನಿ. ಎಲ್ಲರೂ ನಾನು ವೀಡಿಯೋ ನೋಡೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಪ್ಲೀಸ್. ಎಲ್ಲರೂ ಒಂದು ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಕೊಡಿ, ಹೇಗೆ ಬಂತು ಅಂತಂದು ಹೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ಥರ ಆಗೈತಿ ಏನು ಅಂತಂದೇಳಿ, ಏನೇನು ಹಾಕಿದ್ದೀನಿ, ಎಷ್ಟೆಷ್ಟು ಅಳತೆಯಾಗಿ ಏನೇನು ಹಾಕೀನಿ ಅಂತಂದೇಳಿ ಎಲ್ಲ ಕರೆಕ್ಟ್. ಬನ್ನಿ ಫ್ರೆಂಡ್ಸ್, ಈಗೆಲ್ಲ ತೋರಿಸ್ತೀನಿ ಐಟಮ್ಸು ಯಾವ ಥರ ಮಾಡೋದು, ಎಷ್ಟೆಷ್ಟು ಏನೇನು ತೊಗೊಂಡಿದ್ದೀನಿ ಅಂತಂದೇಳಿ. ನೋಡಿರಿ, ಎಲ್ಲ ಈಗ ಹೆಚ್ಚಿಟ್ಕೊಂಡಿದ್ದೀನಿ. ಒಂದೊಂದೇ ಹಾಕುವಾಗ ಯಾವುದೇ ಎಷ್ಟೆಷ್ಟು ತೊಗೊಂಡಿನಿ ಅಂತೆಲ್ಲ ಹೇಳ್ತೀನಿ ನಿಮಗೆ. ಈಗ ನೂರು ಜನಕ್ಕೆ ನಾನು ಪರ್ಫೆಕ್ಟಾಗಿ ಅಳತೆಯಾಗಿ ಹೇಳ್ತಾ ಇದ್ದೀನಿ. ನೂರು ಜನಕ್ಕೆ ಮಾಡೋ ಅಂತ ಪಲಾವ್, ವೆಜ್ ಪಲಾವ್ ಮಾಡ್ತಾಯಿದ್ದೀನಿ ನಾನು. ಈ ಥರ ನಾನು ಹೇಳೋ ವಿಧಾನದ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಆಕತಿ, ತುಂಬ ಕರೆಕ್ಟಾಗಿ ಆಕತಿ, ತುಂಬ ಚೆನ್ನಾಗಿ ಆಕತಿ. ಈಗೆಲ್ಲ ಈ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಹಾಕುವಾಗ ಒಂದೊಂದೇ ನಿಮ್ಗೆ ಹೇಳ್ತೀನಿ ಎಷ್ಟೆಷ್ಟು ತೊಗೊಂಡಿನಿ ಏನಂತಂದೇಳಿ. ಬನ್ನಿ ಫ್ರೆಂಡ್ಸ್, ಈಗ ನಾವು ಸ್ಟಾರ್ಟ್ ಮಾಡೋಣ ವೆಜ್ ಪಲಾವ್ ಮಾಡೋದನ್ನ. ತುಂಬ ಚೆನ್ನಾಗಿರ್ತೈತಿ. ನೋಡೋ ಅಂಥವ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿ, ಯಾವುದೂ ಮಿಸ್ಟೇಕ್ ಮಾಡ್ಕೋಬೇಡಿ. ಯಾಕಂದರೆ ಯಾವುದೇ ಎಷ್ಟೆಷ್ಟು ಅಳತೆ ತೊಗೊಂಡಿನಿ ಅಂತ ನಿಮ್ಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ಪೂರ್ತಿ ವೀಡಿಯೋ ನೋಡಿದ್ರೆ ಎಲ್ಲ ಗೊತ್ತಾಗತ್ತಿ. ಬನ್ನಿ ಫ್ರೆಂಡ್ಸ್, ಈಗ ಮಾಡೋಣ ವೆಜ್ ಪಲಾವು. ನೂರು ಜನಕ್ಕೆ ಮಾಡ್ತಾಯಿದ್ದೀನಿ ನಾನು, ನೂರು ಜನಕ್ಕೆ ಹಾಕತ್ತೀನಿ ನಾನು ಮಾಡೋ ಅಂಥ ಪಲಾವು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಗ್ಯಾಸ್ ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಅಡುಗೆ ನಾವು ಸ್ಟಾರ್ಟ್ ಮಾಡುವಾಗ ಅಗ್ನಿ ದೇವ್ರನ್ನ ಪೂಜೆ ಮಾಡಿ ಪ್ರಾರಂಭ ಮಾಡಬೇಕು, ಅಂದರೆ ಎಲ್ಲ ಒಳ್ಳೇದಾಕತಿ. ಹಾಗಾಗಿ ಈಗ ನಾನೆಲ್ಲ ಗ್ಯಾಸ್ ಎಲ್ಲ ಪೂಜೆ ಮಾಡಿ ತಾಂಬೂಲ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಬನ್ನಿ ಅಡುಗೆ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ನಾನು ಪಾತ್ರೆ ಇಟ್ಟಿದ್ದೀನಿ. ಇದು ಹದಿನೈದು ಕೆ ಜಿ ಪಾತ್ರೆ. ನಾನೀಗ ಹತ್ತು ಕೆ ಜಿ ಮಾಡ್ತಾಯಿದ್ದೀನಿ ರೈಸು. ಹತ್ತು ಕೆ ಜಿ ಪಲಾವ್ ಮಾಡ್ತಾಯಿದ್ದೀನಲ್ಲ, ಹಂಗಾಗಿ ಹದಿನೈದು ಕೆ ಜಿದು ಇಟ್ಕೊಂಡಿದ್ದೀನಿ. ಯಾಕಂದರೆ ಅದೆಲ್ಲ ಕುದ್ದು ಎಲ್ಲ ಇದಾಗಿ ಎಲ್ಲ ವೆಜಿಟೇಬಲು ಎಲ್ಲ ಹಾಕ್ತೀವಲ್ಲ, ಹಂಗಾಗಿ ಅದು ಕರೆಕ್ಟ್ ಆಗತಿ. ನೀವು ಹತ್ತು ಕೆ ಜಿ ಮಾಡ್ತೀರಿ ಅಂದರೆ ಹದಿನೈದು ಕೆ ಜಿದು ಪಾತ್ರೆ ತೊಗೊಳ್ರಿ, ಕರೆಕ್ಟ್ ಅನ್ಸತಿ. ಈಗ ಇದು ಪಾತ್ರೆ ಕಾಯಲಿ, ಇದಕ್ಕೆ ಏನೇನು ಹಾಕ್ತೀನಿ ಅಂತೆಲ್ಲ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಹತ್ತು ಕೆ ಜಿ ಪಲಾವ್ಗೆ ಎರಡು ಲೀಟ್ರ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಕರೆಕ್ಟಾಗಿ ಎರಡು ಲೀಟ್ರ್ ಎಣ್ಣೆ ಹಾಕಿದರೆ ಚೆನ್ನಾಗಾಕತಿ ಪಲಾವು. ಈಗ ಎರಡು ಲೀಟ್ರ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಕಡಿಮೆ ಹಾಕಿದರೆ ಸ್ವಲ್ಪ ಎಣ್ಣೆ ಮತ್ತು ಕಮ್ಮಿ ಆದರೆ ಅದು ಟೇಸ್ಟ್ ಅನಿಸಲ್ಲ. ಹಾಗಾಗಿ ಎರಡು ಲೀಟ್ರ್ ಎಣ್ಣೆ ಹಾಕಿ ಹತ್ತು ಕೆ ಜಿ ಪಲಾವ್ಗೆ.
ಈಗ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನೀಗ ಇಲ್ಲೊಂದು ಐವತ್ತು ಗ್ರಾಮಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಸಾಕು ಐವತ್ತು ಗ್ರಾಮಷ್ಟು ಜೀರಿಗೆ ಇದಕ್ಕೆ. ಎಣ್ಣೆ ಎಲ್ಲ ಕಾದಿದೆ, ಜೀರಿಗೆ ಚಟಪಟ ಅಂತ ಇದ್ದಾವೆ. ಈಗ ನಾನು ಇದಕ್ಕೆಲ್ಲ ಸ್ಪೈಸಸ್ಗಳು ಹಾಕ್ತೀನಿ. ಎಷ್ಟೆಷ್ಟು ತೊಗೊಂಡಿದ್ದೀನಿ ಏನಂತೆಲ್ಲ ತೋರಿಸ್ತೀನಿ ಈಗ ನಿಮಗೆ. ನಾ ಎಷ್ಟು ಪ್ರಮಾಣದ ಹಾಕ್ತೀನಿ ಅಷ್ಟೆಲ್ಲ ಹಾಕಿ ಕರೆಕ್ಟಾಗಿ, ಅಂದರೆ ಹತ್ತು ಕೆ ಜಿ ಅನ್ನಕ್ಕೆ ಕರೆಕ್ಟ್ ಆಗತ್ತೆ ನಾನು ಹಾಕ ಅಂತಂದು ಅಳತೆಗಳು. ಈಗ ನೋಡಿ ಇಲ್ಲಿ ಎಲ್ಲ ಒಂದು ನೂರು ಗ್ರಾಮ್ ಹಾಕ್ತಾಯಿದ್ದೀನಿ ನಾನು. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಸೂರಿ ಮೇಥಿ ಎಲ್ಲ ಸೇರಿ ಒಂದು ನೂರು ಗ್ರಾಮ್ ಇದೆ. ಅಷ್ಟು ಹಾಕಿ ಸಾಕು. ಪ ಪಲಾವ್ ಎಲೆ ಒಂದು ಹತ್ತು ಹದಿನೈದು ಅದಾವು. ಎಲ್ಲ ಎಣ್ಣೆಗೆ ಹಾಕಿದ್ದೀನಿ. ಈಗ ನಿಮ್ಗೆ ಇನ್ನೂ ಎಷ್ಟಿಗೆ ಹೆಚ್ಚಿಗೆ ಯಾವಾಗ ಸ್ಪೈಸಸ್ಗಳು ಬೇಕಂದ್ರೆ ಹಾಕ್ಕೋಬೋದು. ನಾನು ಇಷ್ಟೇ ಹಾಕಿದ್ದೀನಿ, ಭಾಳ ಏನು ಬೇಡ ಯಾವುದು ಅಂತಂದೇಳಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ ಹಾಕಿದ್ದೀನಿ ಈಗ ನಾನು. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾಲ್ಕು ಕೆ ಜಿ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ ನಾನು. ನಾಲ್ಕು ಕೆ ಜಿ ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ ಉದ್ದುದ್ದಕ್ಕೆ. ನಾಲ್ಕು ಕೆ ಜಿ ಉಳ್ಳಾಗಡ್ಡಿ ಹಾಕಿ, ಕಡಿಮೆ ಹಾಕಬೇಡ್ರಿ, ಚೆನ್ನಾಗಿ ಅನ್ಸಂಗಿಲ್ಲ. ನಾಲ್ಕು ಕೆ ಜಿ ಬೇಕೇ ಬೇಕು ಹತ್ತು ಕೆ ಜಿ ಪಲಾವ್ಗೆ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಅಂದರೆ ಮತ್ತೆ ಗೋಲ್ಡನ್ ಬ್ರೌನ್ ಅಲ್ಲ, ಸ್ವಲ್ಪ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗಲಿ. ನಾವು ಕ್ವಾಂಟಿಟಿ ಕಮ್ಮಿ ಹಾಕಿದರೆ ಮತ್ತೆ ಟೇಸ್ಟ್ ಅಷ್ಟಿದೆ ಅನಿಸಲ್ಲ. ನಾಲ್ಕು ಕೆ ಜಿ ಹಾಕಿ ನೀವು, ಚೆನ್ನಾಗಿ ಅನ್ಸತಿ. ನಾವು ಮನೇಲಿ ಮಾ ನಾವು ಹೆಂಗೆ ಮಾಡ್ಕೊಂಡು ತಿಂತೀವಿ ಆ ಥರನೇ ನಾವೆಲ್ಲ ಮನೆಯಲ್ಲಿ ಕ್ಲೀನಾಗಿ ನೀಟಾಗಿ ಎಲ್ಲ ತೊಳೆದು ಎಲ್ಲ ಸ್ವಚ್ಛಾಗಿ ಮಾಡಿದ್ದೀವಿ ನಾವು. ಈಗೆಲ್ಲ ಹಾಗೆ ಹೆಂಗೆ ಬೇಕು ಹಂಗೆ ಹೆಚ್ಚಿ ತೊಳಿಲಾರ್ದ ಮಾಡಿಲ್ಲ. ಮನ್ಯಾಗ ಯಾವ ಥರ ನಾವು ಮಾಡ್ತೀವಿ, ನಾವು ತಿನ್ನೋಕ್ಕೆ ಆ ಥರನೇ ಮಾಡ್ಕೊಂಡಿದ್ದೀವಿ ಎಲ್ಲ ನೀಟಾಗಿ. ಈಗ ನೋಡಿ ಎಣ್ಣೆಯಲ್ಲಿ ಉಳ್ಳಾಗಡ್ಡಿ ಫ್ರೈ ಆಗ್ತಾಯಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಅರ್ಧ ಕೆ ಜಿ ನಾಲ್ಕುನೂರು ಗ್ರಾಮಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇನ್ನೂರು ಗ್ರಾಮಷ್ಟು ಶುಂಠಿ ತೊಗೊಂಡಿದ್ದೀನಿ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅದನ್ನು. ಬೆಳ್ಳುಳ್ಳಿ ಜಾಸ್ತಿ ಇರಬೇಕು ಕ್ವಾಂಟಿಟಿ, ಶುಂಠಿ ಕ್ವಾಂಟಿಟಿ ಕಮ್ಮಿ ಇರಬೇಕು. ಹಾಗಾಗಿ ಬೆಳ್ಳುಳ್ಳಿ ಒಂದು ನಾಲ್ಕುನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ, ಇನ್ನೂರು ಗ್ರಾಮಷ್ಟು ಶುಂಠಿ ತೊಗೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಪೇಸ್ಟ್ ಮಾಡಿದ್ದನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆ ಒಳಗೆ. ಎಲ್ಲ ಹಸಿದ್ರೆ ಹಸಿ ಐಟಮ್ಸ್ ಅದಾವಲ್ಲ, ಹಂಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ಅಂತ ಎಲ್ಲವನ್ನೂ ಒಂದು ಎರಡೆರಡು ನಿಮಿಷ ಎಲ್ಲ ಫ್ರೈ ಮಾಡ್ಕೊತೀನಿ ಒಂದೊಂದು ಹಾಕಿದ ಮೇಲೆ.
ನಾ ಮಾಡೋ ಐಟಮ್ಸ್ಗಳೆಲ್ಲ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಅರ್ಧ ಕೆ ಜಿ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಬೇಕು ಇಷ್ಟು, ನಾವು ಹತ್ತು ಕೆ ಜಿ ಇದಕ್ಕೆ ಅರ್ಧ ಕೆ ಜಿ ಬೇಕೇ ಬೇಕು. ನಿಮ್ಗೆ ಇನ್ನೂ ಹೆಚ್ಚಿಗೆ ಖಾರ ಬೇಕಂದರೆ ಇನ್ನೂ ಸ್ವಲ್ಪ ಹಾಕೋಬೋದು, ಆದರೆ ಕಮ್ಮಿ ಮಾತ್ರ ಹಾಕೋಬೇಡಿ. ಅರ್ಧ ಕೆ ಜಿ ಬೇಕು. ನಿಮ್ಗೆ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀರ ಅನ್ನಂಗಿದ್ರೆ ಇನ್ನೂ ಒಂದು ಕಾಲು ಕೆ ಜಿ ಹಾಕ್ಯಾಡ್ರಿ ಬೇಕಂದರೆ. ಮೆಣಸಿನ್ಕಾಯಿ ಯಾವ ಥರ ಇರ್ತೈತೆ ಅದ್ರ ಮೇಲೆ ಡಿಪೆಂಡು. ಖಾರದ ಮೆಣಸಿನ್ಕಾಯಿ, ಸಪ್ಪದ ಮೆಣಸಿನ್ಕಾಯಿ ಇದ್ದರೆ ಅದ್ರ ಮೇಲೆ ನೀವು ನೋಡ್ಕೊಂಡು ಹಾಕೋಬೇಕು. ನಾನೀಗ ಅರ್ಧ ಕೆ ಜಿ ಹಾಕ್ತಾಯಿದ್ದೀನಿ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡು. ಅದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಇದು ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪಿನ ಪ ಸ ಪೇಸ್ಟ್ ಹಾಕ್ತಾಯಿದ್ದೀನಿ. ಎರಡು ದೊಡ್ಡ ದೊಡ್ಡ ಕಟ್ಟಿಂದು ಕೊತ್ತಂಬರಿ, ಎರಡು ದೊಡ್ಡ ದೊಡ್ಡ ಕಟ್ಟಿಂದು ಪುದೀನ ತೊಗೊಂಡಿದ್ದು ನಾನು. ಅದನ್ನು ಪೇಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಎರಡು ಕಟ್ಟು ಕೊತ್ತಂಬರಿ, ಎರಡು ಕಟ್ಟು ಪುದೀನ. ಆದರೆ ದೊಡ್ಡವಿರಬೇಕು, ಸಣ್ಣವಲ್ಲ. ಸಣ್ಣವಿದ್ರೆ ಮತ್ತೆ ಒಂದು ನಾಲ್ಕು ಹಿಂಗೆ ಹಾಕ್ಯಾಡ್ರಿ. ದೊಡ್ಡವಿದ್ರೆ ಎರಡೆರಡು ಸಾಕು. ನಾನು ದೊಡ್ಡವಿದ್ದು ಹಾಗಾಗಿ ಎರಡೆರಡು ಹಾಕ್ಕೊಂಡಿದ್ದೀನಿ. ನೋಡಿ ಕಲರ್ ಯಾವ ಥರ ಕಾಣ್ತಾ ಇದೆ, ಗ್ರೀನ್ ಗ್ರೀನಾಗಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸೊಪ್ಪಿನ ಪೇಸ್ಟು ಎಲ್ಲ ಹಾಕಿದ್ದೀನಲ್ಲ, ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದು ಕೂಡ ಎಲ್ಲ ಹಸಿ ವಾಸನೆ ಹೋಗಲಿ, ಚೆನ್ನಾಗಿ ಫ್ರೈ ಆಗಲಿ. ಈಗ ನೋಡಿ ಫ್ರೆಂಡ್ಸ್, ನಾನು ಕಾಯಿ ತುರಿ ಹಾಕ್ಯಂತ ಇದ್ದೀನಿ. ಕಾಯಿನ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನಾನು. ಇದು ಮೂರು ಕಾಯಿ ತೊಗೊಂಡಿದ್ದೀನಿ ನಾನು. ಹತ್ತು ಕೆ ಜಿಗೆ ಮೂರು ಕಾಯಿನ ಚೆನ್ನಾಗಿ ಹೆಚ್ಕೊಂಡು ಮಿಕ್ಸಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಈ ಕಾಯಿ ಒಳಗೆ ನಾನು ಒಂದು ಅರ್ಧ ಕೆ ಜಿ ಉಳ್ಳಾಗಡ್ಡಿನೂ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದು ಗ್ರೇವಿ ಚೆನ್ನಾಗಿ ಬರ್ತೈತೆ ಅಂತಂದೇಳಿ ಕಾಯಿ ಮಿಕ್ಸಿ ಮಾಡ್ಕೊಳುವಾಗ ಅರ್ಧ ಕೆ ಜಿ ಉಳ್ಳಾಗಡ್ಡಿನ ಹಾಕ್ಕೊಂಡಿದ್ದೀನಿ. ಅಲ್ಲಿ ನಾಲ್ಕು ಕೆ ಜಿ ಹಾಕಿದ್ದೆ ಒಗ್ಗರಣೆಗೆ. ಈ ಕಾಯಿ ಒಳಗೂ ಒಂದು ಅರ್ಧ ಕೆ ಜಿ ಉಳ್ಳಾಗಡ್ಡಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮೂರು ಕಾಯಿ ತೊಗೊಂಡಿದ್ದೀನಿ ನಾನು, ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕೆಲವರು ಇದು ಯಾವ ಥರನೂ ಕೊಬ್ಬರಿ ಏನು ಇಲ್ದನೂ ಮಸಾಲೆ ಇಲ್ದೇ ಪಲಾವ್ ಮಾಡ್ತಾರೆ. ಆದರೆ ಈ ಥರ ಎಲ್ಲ ಮಸಾಲೆ ಹಾಕಿ ಪಲಾವ್ ಮಾಡೋದ್ರಿಂದ ಟೇಸ್ಟ್ ತುಂಬ ಕೊಡ್ತಾ ಚೆನ್ನಾಗತಿ, ತುಂಬ ಚೆನ್ನಾಗತಿ ಟೇಸ್ಟು. ಹಂಗಾಗಿ ಈ ಥರ ಎಲ್ಲ ಮಸಾಲೆ ಹಾಕಿ ಮಾಡಿ ಒಂದು ತುತ್ತು ಜಾಸ್ತಿ ತಿಂತಾರೆ ತಿನ್ನೋರು. ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಐಟಮ್ ಹಾಕಿದ ಮೇಲೆ ಒಂದು ಎರಡೆರಡು ನಿಮಿಷ ಫ್ರೈ ಫ್ರೈ ಮಾಡ್ತೀನಿ ಹಸಿ ಇರೋದ್ರಿಂದ. ನೋಡಿ ಫ್ರೆಂಡ್ಸ್, ಇದು ಅರ್ಶಿನದ ಪುಡಿ. ನಾನು ಈಗ ನೂರು ಗ್ರಾಮಷ್ಟು ಅರ್ಶಿನ ಪುಡಿ ಹಾಕ್ತೀನಿ. ಹತ್ತು ಕೆ ಜಿ ಪಲಾವ್ಗೆ ನೂರು ಗ್ರಾಮಷ್ಟು ಅರ್ಶಿನ ಪುಡಿ ಬೇಕು, ಹಾಗಾಗಿ ನೂರು ಗ್ರಾಮಷ್ಟು ಹಾಕ್ತೀನಿ ಹಾಕ್ತಾಯಿದ್ದೀನಿ.
ನೋಡಿ ಎಣ್ಣೆಯಲ್ಲಿ ಹೆಂಗೆಲ್ಲ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಕುದೀಲಿ ಎಣ್ಣೆಯಲ್ಲಿ. ಇನ್ನು ಸ್ವಲ್ಪ ಹಾಕಿದೆ, ಯಾಕೆ ಅರಿಶಿನ ಪುಡಿ ಕಮ್ಮಿ ಅನಿಸ, ಆದರೆ ನೂರು ಗ್ರಾಮೇ ಹಾಕಿರೋದು ನಾನು. ಎಲ್ಲ ಸೇರಿದ್ರೆ ನೂರು ಗ್ರಾಮ್ ಆಗ್ತೈತಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ವೆಜಿಟೇಬಲ್ ಹಾಕ್ಯಂತ ಇದ್ದೀನಿ. ಎಲ್ಲ ವೆಜಿಟೇಬಲ್ ಒಂದೊಂದು ಕೆ ಜಿ ತೊಗೊಂಡಿದ್ದೀನಿ ನಾನು. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಆಮ್ಯಾಗ ಹೂಕೋಸು ಎಲ್ಲವನ್ನೂ ಒಂದೊಂದು ಕೆ ಜಿ ತೊಗೊಂಡು ಚೆನ್ನಾಗಿ ಹೆಚ್ಕೊಂಡು ಈಗ ಹಾಕ್ತಾಯಿದ್ದೀನಿ ಅವನ್ನ. ಆಮ್ಯಾಗ ಅರ್ಧ ಕೆ ಜಿ ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೀವು ಒಣ ಬಟಾಣಿನ ರಾತ್ರಿ ನೆನೆ ಹಾಕಿ ಕೂಡ ಹಾಕ್ಬೋದು. ಈಗ ಬಟಾಣಿ ಸೀಸನ್ ಇರೋದ್ರಿಂದ ನನಗೆ ಹಸಿವೆ ಸಿಕ್ಕಿದವು, ಹಾಗಾಗಿ ಅರ್ಧ ಕೆ ಜಿ ಹಾಕಿದ್ದೀನಿ ನಾನು ಹಸಿ ಬಟಾಣಿ. ಇನ್ನು ನೀವು ಜಾಸ್ತಿ ಹಾಕಿದರೂ ನಡೀತೈತಿ, ಆದರೆ ನಾನೀಗ ಅರ್ಧ ಕೆ ಜಿ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಹೂಕೋಸನ್ನ ಒಂದು ಒಂದು ಕುದಿ ಕುದಿಸ್ಕೊಂಡಿದ್ದೀನಿ, ಯಾಕಂದರೆ ಹೂಕೋಸಿನಲ್ಲಿ ಸಣ್ಣ ಸಣ್ಣ ಹುಳುಗಳೆಲ್ಲ ಇರ್ತಾವಲ್ಲ ಅಂತಂದೇಳಿ ಅದಕ್ಕೆ ಇನ್ನೂ ಹಾಕಿಲ್ಲ. ಇವನು ಫಸ್ಟ್ ಹಾಕಿದ್ದೀನಿ ಈಗ, ಆಮ್ಯಾಗ ಹೂಕೋಸು ಹಾಕ್ತೀನಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ. ಈಗ ನೋಡಿ ಹೂಕೋಸು ಹಾಕ್ತಾಯಿದ್ದೀನಿ. ಇವನು ಒಂದು ಕೆ ಜಿ ತೊಗೊಂಡಿದ್ದೀನಿ ನಾನು. ನಾನು ಹಂಗೆ ಡೈರೆಕ್ಟಾಗಿ ಹಾಕಿಲ್ಲ ಹೂಕೋಸನ್ನ, ಒಂದು ಕುದಿ ತಗೊಂಡು ಅದೆಲ್ಲ ನೀರು ತೆಗೆದು ಇದು ಮಾಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಈಗ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಹತ್ತು ಕೆ ಜಿಗೆ ಹಸ್ ಹತ್ತು ಮುಷ್ಟಿ ಅಂತಂದೇಳಿ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಒಂದೊಂದು ಕೆ ಜಿಗೆ ಒಂದೊಂದು ಮುಷ್ಟಿ ಅಂತಂದೇಳಿ ಲೆಕ್ಕ. ಹಾಗಾಗಿ ಹತ್ತು ಕೆ ಜಿಗೆ ಹತ್ತು ಮುಷ್ಟಿ ಅಂತ ಹಾಕ್ತಾಯಿದ್ದೀನಿ. ನೀವು ಮತ್ತೆ ಟೇಸ್ಟ್ ನೋಡ್ಕೊಂಡು ಹೆಚ್ಚು ಕಮ್ಮಿ ಹಾಕ್ಯಾಡ್ರಿ. ಒಂದೊಂದು ಉಪ್ಪು ರುಚಿ ಜಾಸ್ತಿ ಇರ್ತೈತಿ, ಒಂದೊಂದು ಉಪ್ಪು ರುಚಿ ಕಮ್ಮಿ ಇರ್ತೈತಿ. ಹಾಗಾಗಿ ರುಚಿ ನೋಡ್ಕೊಂಡು ಹಾಕಿ. ನಾನೀಗ ಅಂದಾಜು ಮೇಲೆ ಹತ್ತು ಮುಷ್ಟಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಅಳತಿ ಬೇಕಲ್ಲ ಅಂತಂದೇಳಿ. ಒಂದು ಕೆ ಜಿಗೆ ಒಂದು ಮುಷ್ಟಿ ಅಂತ ನನ್ನ ಇದು ಅಳತೆ. ನೀವು ನೋಡಿ, ನೀವು ಹಾಕ್ಕೊಂಡು ನೋಡಿ ಗೊತ್ತಾಗುತ್ತೆ.
ಎಲ್ಲದನ್ನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನನ್ನ ಅಳತೆನ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಕರೆಕ್ಟಾದ ಅಳತೆ ಸಿಗ್ತೈತಿ. ನೀವು ಯಾವಾಗಾರ ದೊಡ್ಡ ದೊಡ್ಡ ಅಡುಗೆ ಮಾಡುವಾಗ ನಿಮಗೂ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆದರೆ ಎಲ್ಲ ವೆಜಿಟೇಬಲು ಚೆನ್ನಾಗಿ ಆಕಾವು. ನಾವು ಯಾವನ್ನೂ ಎಕ್ಸ್ಟ್ರಾ ಕುದಿಸ್ಕೊಂಡಿದ್ದಿಲ್ಲ, ಎಲ್ಲನೂ ಹಂಗೆ ಹೆಚ್ಕೊಂಡು ಡೈರೆಕ್ಟ್ ಹಾಕಿದ್ದೀವಿ. ಈಗ ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿ ಎಣ್ಣೆ ಒಳಗೆ ಫ್ರೈ ಆಗಲಿ ಮುಚ್ಚಿಟ್ಬಿಡೋಣ. ಒಂದು ಹತ್ತು ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಎಲ್ಲ ವೆಜಿಟೇಬಲ್ ಫ್ರೈ ಆದರೆ ಚೆನ್ನಾಗ್ತವು. ಹಂಗಾಗಿ ಹತ್ತು ನಿಮಿಷ ಇರಲಿ. ಈಗ ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಆಗಿದೆ. ಎಲ್ಲ ಚೆನ್ನಾಗೆಲ್ಲ ಕುದೀತಾ ಇದೆ ನೋಡಿ ವೆಜಿಟೇಬಲ್ ಎಣ್ಣೆ ಒಳಗೆ. ಈಗಿನ್ನೂ ನಾನು ನೀರು ಹಾಕಿಲ್ಲ, ಈಗ ನೀರು ಹಾಕ್ತೀನಿ. ಮತ್ತೊಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನೋಡಿ ಫ್ರೆಂಡ್ಸ್, ಈ ಅಳತೆಯಾಗ ನಾನು ಎರಡು ಇದು ಹತ್ತಕ್ಕೆ ಐದು ಕೆ ಜಿ ಡಬರಿ ಇದು. ಹಾಗಾಗಿ ನಾನು ಇದರಲ್ಲಿದ್ದ ಎರಡು ಅಳತೆ ಅಕ್ಕಿ ಹಾಕಿದ್ದೀನಿ ನಾನು. ಅಂದರೆ ಒಂದು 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 ಡಬರಿ ಐದು ಕೆ ಜಿದು ಇದು. ಇದರಲ್ಲಿದ್ದ ನಾನೀಗ ನಾಲ್ಕು ನೀರು ಹಾಕ್ತೀನಿ, ಒಂದಕ್ಕೆ ಡ ಎರಡು ಅಂತಂದೇಳಿ. ನಾನು ಇದರಲ್ಲಿದ್ದ ಎರಡು ಅಕ್ಕಿ ತೊಗೊಂಡಿದ್ದೀನಿ, ಹಂಗಾಗಿ ನಾಲ್ಕು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದು ಒಂದು ನೀವು ಡಬಲಿನ ಅಳತಿ ಇಟ್ಕೊಂಡಿರ್ಬೇಕು, ನೀರು ಹಾಕಕ್ಕೆ ಕರೆಕ್ಟ್ ಆಗೈತಿ. ನೀವು ಯಾವ್ದ್ರಲ್ಲಿದ್ದ ಅಕ್ಕಿ ಹಾಕ್ತಿದ್ರೆ ಅದ್ರಲ್ಲಿದ್ದ ಎರಡು ಹಾಕಿ. ಅಂದರೆ ಒಂದೊಂದು ಅಕ್ಕಿ ಕೂಡ ಕೂಡ ಮತ್ತೆ ಜಾಸ್ತಿ ನೀರು ಹಿಡಿಯಂಗಿಲ್ಲ, ಒಂದೊಂದು ಅಕ್ಕಿ ಜಾಸ್ತಿ ನೀರು ಹಿಡಿತಾವು. ನೀವು ಅಕ್ಕಿ ನೋಡಿ ಅದ್ರ ಮೇಲೆ ಡಿಪೆಂಡ್ ಮಾಡಿ. ಹಳೆ ಅಕ್ಕಿ ಇದ್ದರೆ ನೀರು ಜಾಸ್ತಿ ಹಿಡಿತೈತಿ, ಹಳೆ ಹೊಸ ಅಕ್ಕಿ ಇದ್ದರೆ ನೀರು ಕಮ್ಮಿ ಹಿಡಿತೈತಿ. ನಂದು ಸ್ವಲ್ಪ ಹಳೆ ಅಕ್ಕಿನೇ ಇದೆ. ಈಗ ನೋಡಿ ಒಂದು ಹಾಕಿದೆ, ಎರಡು ಹಾಕಿದೆ ಫ್ರೆಂಡ್ಸ್. ಅಕ್ಕಿಗಳು ಒಂದೊಂದು ನೀರು ಜಾಸ್ತಿ ಹಿಡಿಯೋದೇ ಇಲ್ಲ, ಒಂದೊಂದು ಕಡಿಮೆ ಹಿಡಿತಾವು. ನೀವು ನೋಡಿ ನೀರು ಹಾಕಿ. ಈಗ ಮೂರನೇ ಡಬಲಿ ಹಾಕ್ತಾ ಇರೋದು ನಾನು. ಇದರಲ್ಲಿದ್ದ ಎರಡು ಅಕ್ಕಿ ಹಾಕಿದ್ದೀನಿ ನಾನು ಆ ಡಬಲಿದ್ದ. ಇನ್ನೊಂದು ಹಾಕ್ತೀನಿ. ಅಲ್ಲಿ ನೀರು ತೊಗೊಂಬರ್ತಾ ಇದ್ದಾರೆ ನಮ್ಮ ಮನೆಯವರು, ಹಂಗಾಗಿ ಕಾಯ್ತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ಇನ್ನೊಂದು ಡಬರಿ ಹಾಕಿದೆ. ಒಟ್ಟು ಟೋಟಲು ನಾಲ್ಕಾತು. ಅಷ್ಟು ಹಾಕ್ತೀನಿ ನೀರನ್ನ, ನಾಲ್ಕು ಡಬರಿನ ಪೂರ್ತಿ ಹಾಕ್ತೀನಿ ನೋಡಿ. ಅಷ್ಟು ಹಾಕಿದೆ. ಎರಡು ಡಬರಿ ಅಕ್ಕಿಗೆ ನಾಲ್ಕು ಡಬರಿ ನೀರು ಹಾಕಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಮುಚ್ಚಳ ಮುಚ್ಚಿ ಕುದಿ ಬರೋವರೆಗೂ ಬಿಟ್ಬಿಡ್ತೀನಿ. ಕುದಿ ಬಂದಮೇಲೆ ಅಕ್ಕಿ ಹಾಕ್ತೀನಿ. ಚೆನ್ನಾಗಿ ಕುದೀಲಿ ನೀರು, ಮಸಾಲೆ ಎಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಅದು ಫ್ರೈ ಒಳಗೆ ಹಾಕ್ಬಿಟ್ರೆ ಟೊಮೆಟೊ ಹಣ್ಣು ಎಲ್ಲ ಭಾಳ ಫ್ರೈ ಆಗ್ಬಿಡ್ತಾವಂತ ಹಾಕಿದ್ದಿಲ್ಲ, ಈಗ ಹಾಕಿದ್ದೆ ನಾನು ಅದಕ್ಕೆ ಟೊಮೆಟೊ ಹಣ್ಣು. ನಾನು ಟೊಮೆಟೊ ಹಣ್ಣು ನಾನು ಎರಡೂವರೆ ಕೆ ಜಿ ಅಷ್ಟು ಹಾಕಿದ್ದೀನಿ ಟೊಮೆಟೊ ಹಣ್ಣು. ಅಂದರೆ ನಿಂಬೆ ರಸನೂ ಹಾಕ್ತೀನಿ, ಹಾಗಾಗಿ ಎರಡೂವರೆ ಕೆ ಜಿ ಟೊಮೆಟೊ ಹಣ್ಣು ಹೆಚ್ಕೊಂಡು ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದಿ ಬಂದಿದೆ, ಕುದೀತಾ ಇದೆ ನೀರು. ಪಲಾವಿಗೆ ರೆಡಿಯಾಗಿದೆ, ಎಲ್ಲ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಈಗ ನೋಡಿ ಟೊಮೆಟೊ ಹಣ್ಣು ಈ ಥರ ಮೇಲೆ ಚೆನ್ನಾಗಿ ಕಂಡ್ರೆ ಚೆನ್ನಾಗಿ ಅನ್ಸತಿ. ಈಗ ನೋಡಿ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕಿ ಚೆನ್ನಾಗಿ ಕೈ ಆಡಿಸೋಣ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಕುದೀತಾ ಇದೆ ಪಲಾವು. ಈ ಟೈಮಲ್ಲಿ ನಾನು ನಿಂಬೆ ರಸ ಹಾಕ್ತಾಯಿದ್ದೀನಿ. ಒಂದು ಆರು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು. ರಸ ಚೆನ್ನಾಗಿದ್ದು ಆರು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಟೊಮೆಟೊ ಹಣ್ಣು ಹಾಕಿದ್ದೀನಲ್ಲ, ಆರು ನಿಂಬೆಹಣ್ಣು ಸಾಕು. ಚೆನ್ನಾಗಿ ಕುದೀಲಿ. ಇನ್ನು ಈ ಟೈಮ್ ಮೇಲೆ ನಾವು ಉರಿನ ಸ್ವಲ್ಪ ಕಮ್ಮಿಯಾಗಿ ಇಟ್ಕೋಬೇಕು, ತೀರಾ ಜೋರು ಇಡಬಾರ್ದು, ಯಾಕಂದರೆ ತಳ ಹಿಡಿಯೋ ಸಾಧ್ಯತೆ ಇರ್ತೈತಿ. ಇಷ್ಟೊತ್ತು ನಾವು ಉರಿ ಜಾಸ್ತಿ ಇಟ್ಟರೆ ನಡಿತೈತಿ, ಈಗ ಉರಿ ಕಮ್ಮಿ ಇಟ್ಕೊಂಡೆ ನಾವು ಮಾಡಬೇಕು. ನೋಡಿ ಚೆನ್ನಾಗಿ ಕುದ್ದಿದೆ. ಈಗ ಹಿಂಗೆ ಕೈ ಆಡ್ಸ್ಕೊಂತಾನೇ ಇರಬೇಕು ಅವಾಗವಾಗ. ಕೈ ಬಿಟ್ಬಿಟ್ರೆ ತಳ ಹಿಡಿದು ಬಿಡ್ತೈತಿ, ಹಾಗಾಗಿ ಆದಷ್ಟು ಕೈ ಆಡ್ಸ್ಕೊಂತ ಇರಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪಲಾವು. ಎಲ್ಲರೂ ಕಾಲೇಜ್ನಾಗ ಎಲ್ಲರೂ ಇಷ್ಟಪಟ್ರಂತೆ, ತುಂಬ ಚೆನ್ನಾಗೈತೆ ಅಂದ್ರಂತೆ ಫ್ರೆಂಡ್ಸ್. ಪಲಾವೆಲ್ಲ ಚೆನ್ನಾಗಿ ಕರೆಕ್ಟ್ ಪ್ರಮಾಣದಾಗ ಕರೆಕ್ಟ್ ಪ್ರಮಾಣ ಕರೆಕ್ಟ್ ಅಳತೆ ಒಳಗೆ ಹಾಕಿದರೆ ಕರೆಕ್ಟಾಗಿ ಎಲ್ಲ ಟೇಸ್ಟಾಗಿ ಕೊಡ್ತೈತಿ. ಈಗ ಕರೆಕ್ಟಾಗಿತ್ತು ಎಲ್ಲನೂ ಚೆನ್ನಾಗಿ. ಈಗ ಅಳ್ಬಿಡ್ಬೇಕು ಇದನ್ನು. ಈಗ ನೋಡಿ ಮುಟ್ಟಿ ನೋಡ್ತಾ ಇದ್ದೀನಿ, ಚೆನ್ನಾಗೈತಿ, ಕರೆಕ್ಟ್ ಐತಿ ಅಂತಂದೇಳಿ. ಈಗ ನೋಡಿ ಎಲ್ಲ ಪೂರ್ತಿ ಚೆನ್ನಾಗೆಲ್ಲ ಮುಚ್ಚಿ ಅಳ್ಬಿಡ್ಬೇಕು ಇದನ್ನು. ಸಣ್ಣ ಉರಿ ಇಡಬೇಕು ಪೂರ್ತಿ ಆದಷ್ಟು. ಈಗ ನೋಡಿ ಫ್ರೆಂಡ್ಸ್, ನಾನು ಹಿಡ್ಕೊತಾ ಇದ್ದೀನಿ, ನಮ್ಮ ಮನೆಯವರು ಚೆನ್ನಾಗಿ ಕೈ ಆಡಿಸ್ತಾ ಇದ್ದಾರೆ. ಒಬ್ಬರಿಗೆ ಮಾ ಇದು ಮಾಡೋಕ್ಕಾಗಂಗಿಲ್ಲಲ್ಲ, ಹಂಗಾಗಿ ನಾನು ಹಿಡ್ಕೊಂಡಿದ್ದೀನಿ. ಅವರು ಕೆಳಗಿನಿಂದ ಮೇಲೆ ಎಲ್ಲನೂ ಚೆನ್ನಾಗಿ ಮೇಲಿಂದ ಕೆಳಗೆ ಸರಿಯಾಗಿ ಕೈ ಆಡಿಸ್ತಾ ಇದ್ದಾರೆ. ಹಂಗೆ ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ಒಂದೇ ಕಡೆ ಆದಂಗೆ ಆಗ್ಬಿಡ್ತೈತೆ ಎಲ್ಲ ಮಸಾಲೆ. ಈ ಥರ ಮೇಲೆ ಕೆಳಗೆ ಮಾಡೋದ್ರಿಂದ ಆಮ್ಯಾಗ ಯಾವಾಗಲೂ ನಾವು ಚ ಸುಚ್ಗನ ಈ ಥರ ಉಲ್ಟಾ ಹಿಡ್ದು ಮಾಡಿ, ನೇರ ಹಿಡ್ದು ಮಾಡೋದ್ರಿಂದ ಅನ್ನಗಳೆಲ್ಲ ಒಡೆದೋಗ್ಬಿಡ್ತೈತಿ. ಹಿಂಗೆ ಉಲ್ಟಾ ತೊಗೋಬೇಕು ಸುಚ್ಗ.
ಈ ಥರ ಹಾಕೋದ್ರಿಂದ ಯಾವ ಅನ್ನದ ಅಗಳು ಒಡೆಯೋದಿಲ್ಲ. ನೋಡಿ ಈಗೆಲ್ಲ ಕರೆಕ್ಟಾಗಿದೆ ಈಗೆಲ್ಲ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಕೈ ಆಡಿಸಿ ಎಲ್ಲ ಸಮನಾಗಿ ಮಾಡಿ ಎಲ್ಲ ನೀಟ್ ಮಾಡಿ ಈಗ ಪ್ಲೇಟ್ ಮುಚ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿದ ಮೇಲೆ ಇದ್ರ ಮೇಲೆ ಭಾರವಾದ ಏನಾದ್ರು ವಸ್ತುಗಳನ್ನ ಇಡಬೇಕು. ಭಾರವಾದ ವಸ್ತುಗಳಿಟ್ಟರೆ ದಮ್ ಹಾಕಿದಂಗೆ ಆಕತಿ. ಕೆಲವ್ರು ಏನು ಏನೇನೋ ಮಾಡಿ ದಮ್ ಕಟ್ತಾರೆ. ನಾವು ಅಷ್ಟೆಲ್ಲ ಮಾಡೋದಕ್ಕಂತೂ ಒಂದು ಭಾರವಾದ ವಸ್ತುಗಳಿಟ್ಟರೆ ದಮ್ ಕಟ್ಟಿದಂಗೆ ಆಕತಿ. ಆ ದಮ್ ಕಟ್ಟಿದರೆ ಚೆನ್ನಾಗಿ ಪಲಾವು ಅಳ್ಕೆಂತತಿ. ಇಲ್ಲ ಗಾಳಿ ಆಡಿದರೆ ಪಲಾವ್ ಚೆನ್ನಾಗಿ ಅಳ್ಳಂಗಿಲ್ಲ. ಹಂಗಾಗಿ ಭಾರವಾದದ್ದು ಏನಾದರೂ ಇದ್ರ ಮೇಲೆ ಇಡೋಣ. ಇದು ಇಟ್ಟರೆ ಸಾಲಂಗಿಲ್ಲ ಅಂತಂದೇಳಿ ಮತ್ತು ನಮ್ಮ ಮನೆಯವರು ತಡಿ ನೀರಿನ ಡಬ್ಬಿನೇ ಇಟ್ಬಿಡೋಣ ಅಂತಂದೇಳಿ ನೀರಿನ ಡಬ್ಬಿ ಇಡೋಣ ಅಂತದಾರ. ನಾನು ಇದನ್ನು ಗುಂಡ್ಕಲ್ಲು ಆಮ್ಯಾಗ ಅದು ಕರಡ ಭತ್ತ ಅದನ್ನ ಇಟ್ಟೆ. ವೇಟ್ ಕಡಿಮೆ ಆಕತಿ ಅಂತಂದ್ರೆ ಅವರು. ಹಾಗಾಗಿ ನೀವು ವಾಟ್ರ್ ಬಾಟ್ಲ್ ಇಪ್ಪತ್ತು ಕೆ ಜಿದು ನೀರಿನ ಡಬ್ಬಿ ಇರುತ್ತಲ್ಲ ಅದನ್ನೇ ಇಡೋಣ ಅಂತ ಅದನ್ನು ಇಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಬಿಟ್ಟಿದ್ವಿ ನಾವು, ಅಳ್ಬಿಟ್ಟಿದ್ವಿ. ಹತ್ತು ನಿಮಿಷ ಆದಮೇಲೆ ಈಗೆಲ್ಲ ನೀರಿನ ಡಬ್ಬಲಿ ಎಲ್ಲ ತೆಗೆದು, ಆ್ಯಕ್ಚುಲಿ ಹತ್ತು ನಿಮಿಷ ಆದಮೇಲೆ ಮತ್ತೆ ಹತ್ತು ನಿಮಿಷ ಗ್ಯಾಸ್ ಆಫ್ ಆಫ್ ಮಾಡಿದ ಮೇಲೆ ಹತ್ತು ನಿಮಿಷ ಬಿಟ್ಟಿದ್ದೆ ನಾನು. ಹತ್ತು ನಿಮಿಷ ಗ್ಯಾಸ್ ಸಣ್ಣ ಇಟ್ಟು ಅಳ್ಬಿಟ್ಟಿದ್ದೆ. ಆಮ್ಯಾಗ ಒಂದು ಹತ್ತು ನಿಮಿಷ ಹಂಗೆ ಅಳ್ಕೇಳಿ ಅಂತ ಹಂಗೆ ಬಿಟ್ಟಿದ್ದೆ. ಹಂಗೆ ಗ್ಯಾಸ್ ಆಫ್ ಮಾಡಿದ ತಕ್ಷಣವೇ ಮುಚ್ಚಳ ತೆಗ್ದಿಲ್ಲ, ಆಮೇಲೆ ತೆಗ್ದಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಅಂತಂದೇಳಿ ಪಲಾವು ತುಂಬಾ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದೈತಿ. ನಾನು ಹಾಕಿರೋ ವಿಧಾನದಾಗ ನಾ ಮಾಡಿರೋ ಅಳತೆ ಒಳಗೆ ಮಾಡಿ ನೋಡಿ, ಪರ್ಫೆಕ್ಟ್ ಬರಲಿಲ್ಲದ್ರೆ ಅವಾಗ ನನಗೆ ಕಮೆಂಟ್ ಮಾಡಿ, ನೀವು ಮಾಡಿ ಹೇಳಿ. ತುಂಬ ಚೆನ್ನಾಗೈತಿ ಪಲಾವು ನೋಡಿ, ಸೂಪರ್ ಆಗೈತಿ. ನಾ ಮಾಡಿರೋಂಥ ಪಲಾವು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಈಗೆಲ್ಲ ಪಲಾವಿಂದೆಲ್ಲ ಮುಗೀತು. ಹತ್ತು ಕೆ ಜಿ ನೂರು ಜನಕ್ಕೆ ಹತ್ತು ಕೆ ಜಿ ಮಾಡಿರೋಂಥ ಪಲಾವು ಪರ್ಫೆಕ್ಟ್ ಅಂದರೆ ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹತ್ತು ಕೆ ಜಿ ರೈಸ್ ತೊಗೊಂಡಿದ್ದೀನಿ, ಒಂದು ಐದು ಕೆ ಜಿ ವೆಜಿಟೇಬಲ್ ಆಗಿರ್ಬೋದು ಎಲ್ಲ ಸೇರಿದರೆ, ಮಿಕ್ಸ್ ಎಲ್ಲ ವೆಜಿಟೇಬಲ್ ಸೇರಿದರೆ ಒಂದು ಐದು ಕೆ ಜಿ, ಹಂಗಾಗಿ ಹದಿನೈದು ಕೆ ಜಿ ಲೆಕ್ಕಕ್ಕೆ ಇದಾಗಿರೋದು. ಈಗ ಮೊಸರು ಬಾಜಿನೂ ಮಾಡೋಕ್ಕೆ ತೋರಿಸ್ತೀನಿ ಇದಕ್ಕೆ.
ನೋಡಿ ಫ್ರೆಂಡ್ಸ್, ಈಗ ವೆಜ್ ಪಲಾವ್ ಎಲ್ಲ ರೆಡಿ ಆಯ್ತಲ್ಲ, ಅದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿನೂ ತುಂಬ ಚೆನ್ನಾಗಿರ್ತೈತಿ. ಹಾಗಾಗಿ ಮೊಸರು ಬಾಜಿ ಯಾವ ಥರ ಮಾಡೋದಂತಲೂ ತೋರಿಸ್ತೀನಿ. ಪಲಾವ್ ವೆಜ್ ಪಲಾವಿಗೆ ಮೊಸರು ಬಾಜಿ ಇದ್ದರೆ ಒಂದು ತುತ್ತು ಹೆಚ್ಚಿಗೆ ಹೋಗತಿ. ನಾನೀಗ ನೂರು ಮಂದಿಗೆ ಮಾಡಿದ್ದೀನಲ್ಲ, ಹಾಗಾಗಿ ಇಲ್ಲಿ ನಾನು ಆರು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಆರು ಲೀಟ್ರ್ ಮಾಡ್ತಾಯಿದ್ದೀನಿ. ನೀವು ಇನ್ನೂ ಹೆಚ್ಚಿಗೆ ಬೇಕಂದ್ರೆ ಮಾಡ್ಕೋಬೋದು. ನಾನೀಗ ಆರು ಲೀಟ್ರ್ ತೊಗೊಂಡಿದ್ದೀನಿ. ಆಮ್ಯಾಗ ಇಲ್ಲಿ ಒಂದು ಕೆ ಜಿ ಟಮಾಟೆ ಹಣ್ಣು, ಒಂದೂವರೆ ಕೆ ಜಿ ಉಳ್ಳಾಗಡ್ಡಿ, ಆಮ್ಯಾಗ ಒಂದು ಕಟ್ಟು ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮ್ಯಾಗ ಉಪ್ಪು ರುಚಿಗೆ. ಬನ್ನಿ ಈಗ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಮೊಸರನ್ನ. ಹಾಗೆ ಇದು ಮಾಡಿದ್ರೆ ಚೆನ್ನಾಗೋದಿಲ್ಲ ಅಂತಂದೇಳಿ ಮಿಕ್ಸಿ ಮಾಡಿ ತೊಗೊಂಬಿಟ್ಟಿದ್ದೀನಿ. ಇದಕ್ಕೆ ನೋಡಿ ಎಲ್ಲ ಹಾಕ್ತೀನಿ ಐಟಮ್ಸು.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಮೊಸರು ಬಾಜಿ.
ನೋಡಿ ಫ್ರೆಂಡ್ಸ್, ನೂರು ಜನಕ್ಕೆ ಮಾಡಿರೋಂಥ ವೆಜ್ ಪಲಾವ್ ಪರ್ಫೆಕ್ಟಾಗಿ ಎಷ್ಟೆಷ್ಟು ಅಳತಿ ಏನು ಅಂತೆಲ್ಲ ನಿಮಗೆ ತೋರಿಸ್ಕೊಟ್ಟೆ. ನಾಡೆ ನಾ ಮಾಡಿರೋಂಥ ವೆಜ್ ಪಲಾವು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತಂದೇಳಿ. ಮತ್ತೊಂದು ರೆಸಿಪಿಯಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.